NAYANA BHARGAVA news ಮುಖ್ಯಾಂಶಗಳು. ಮುದ್ದೇಬಿಹಾಳ್ ಪ್ರೀಮಿಯರ್ ಲೀಗ್ ಸೀಸನ್ ಸೆವೆನ್ಗೆ ಚಾಲನೆ. ಕ್ರೀಡೆಯಿಂದ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು. ಕ್ರೀಡೆಯ ಬಗ್ಗೆ ಆಸಕ್ತಿಯನ್ನ ಬೆಳೆಸಿಕೊಳ್ಳಬೇಕು. ಸಿಬಿ ಅಸ್ಕಿ. ವಾರ್ತೆಗಳ ವಿವರ. ನಮ್ಮ ಭಾರತೀಯರಲ್ಲಿ ಕ್ರಿಕೆಟ್ ಕ್ರೇಜ್ ಆರಂಭವಾಗಿದ್ದು ಸುನಿಲ್ ಗವಾಸ್ಕರ್, ಸಚಿನ್ ತೆಂಡೂಲ್ಕರ್ ಅವರ ಆಟದಿಂದ. ಇಂದು ಕ್ರಿಕೆಟ್ಗೆ ತುಂಬಾ ಪ್ರಾಮುಖ್ಯತೆಯನ್ನು ನೀಡಲಾಗುತ್ತಿದ್ದು, ಅಂತೆಯೇ ದೇಶೀಯ ಕ್ರೀಡೆಗಳಿಗೆ ಸಹ ಪ್ರಾಮುಖ್ಯತೆಯನ್ನ ನೀಡಬೇಕು ಎಂದು ಕುಂಟೋಜಿ ಸಂಸ್ಥಾನ ಹಿರೇಮಠದ ಶ್ರೀ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ಹೇಳಿದರು. ರವಿವಾರ ಪಟ್ಟಣದ ವಿಬಿಸಿ ಹೈಸ್ಕೂಲ್ ಮೈದಾನದಲ್ಲಿ ಮುದ್ದೇಬಿಹಾಳ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಸೀಸನ್ ಏಳರ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿ ಅವರು ಮಾತನಾಡಿದರು. ಕ್ರೀಡೆ ಆರೋಗ್ಯಕ್ಕೆ ಸಹಕಾರಿ ಮತ್ತು ಆತ್ಮವಿಶ್ವಾಸ ಮೂಡಿಸುತ್ತದೆ ಎಂದರು.
ಬಹಳ ಜನ ಚಿಕ್ಕವರಿರುವಾಗಲೇ ಈ ಲಗೋರಿ ಮತ್ತೆ ಚಿಣಿಪಿಣಿ ದಾಂಡು ಇವುಗಳನ್ನ ಆಡಿ ಬೆಳೆದ ಆ ಕಾಲದೊಳಗ ಅವಾಗ ಇನ್ನೂ ಕ್ರಿಕೆಟೇ ಗೊತ್ತಿದ್ದಿಲ್ಲ ಬಹಳ ಜನಕ್ಕೆ. ಯಾವಾಗ ಸುನಿಲ್ ಗವಾಸ್ಕರ್ ಕ್ರಿಕೆಟ್ ಬ್ಯಾಟ್ ಹಿಡ್ದ ಅವಾಗ ಕ್ರಿಕೆಟ್ ಬಗ್ಗೆ ಆಟರ ಹೆಂಗಿರ್ತೈತೆ ಅಂತ ಸ್ವಲ್ಪ ಸ್ವಲ್ಪ ಗೊತ್ತಾಗ್ತಾ ಹೋಯ್ತು. ಯಾವಾಗ ಸಚಿನ್ ತೆಂಡೂಲ್ಕರ್ ಬಂದಲ್ಲ ಅವಾಗ ಇಡೀ ಭಾರತೀಯರಿಗೆ ಇಡೀ ವರ್ಲ್ಡ್ಗೆ ಕ್ರಿಕೆಟ್ ಬಗ್ಗೆ ಗೊತ್ತಾಯ್ತು. ಅಂತ ಕ್ರಿಕೆಟ್ ಎಲ್ಲ ಆಟಗಳಿಗಿಂತಲೂ ಶ್ರೇಷ್ಠವಾದ ಆಟ ಅದು ಕ್ರಿಕೆಟ್. ಆ ಕ್ರಿಕೆಟ್ ಒಂದೇ ಆಟ ಆಗಬಾರ್ದು, ಮಿಕ್ಕಿರುವ ಎಲ್ಲ ಆಟಗಳಿಗೂ ನಾವು ಪ್ರೋತ್ಸಾಹ ಕೊಡುವ ಮನಸ್ಸು ನಮ್ದಾಗಬೇಕು ಅನ್ನೋದು ನನ್ನ ಅಭಿಪ್ರಾಯ. ಈ ಕ್ರಿಕೆಟ್ ಆಡೋದ್ರಿಂದ ಕ್ರೀಡೆ ನಮ್ಮ ಆರೋಗ್ಯಕ್ಕೆ ಯಾವಾಗ್ಲೂ ಸಹಕಾರಿ. ಆರೋಗ್ಯಪೂರ್ಣವಾಗಿರ್ಲಿಕ್ಕೆ ಆತ್ಮವಿಶ್ವಾಸವನ್ನ ತುಂಬಿ ನಾವು ಬದುಕಬೇಕಾಗಿತ್ತು ಅಂದ್ರೆ ನಾವು ಶಾರೀರಿಕವಾಗಿ ದೇಹವನ್ನ ದಂಡಿಸ್ಬೇಕು, ಶಾರೀರಿಕವಾಗಿ ದೇಹವನ್ನ ಚಟುವಟಿಕೆಗೊಳಿಸ್ಬೇಕು. ಆ ಕಾರಣದಿಂದಲೇ ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ಅದಕ್ಕೆ ಸದೃಢ ದೇಹದಲ್ಲಿ ಸದೃಢ ಬುದ್ಧಿ ಇರುತ್ತದೆ ಅಂತ ಹೇಳ್ತಾರೆ. ಕ್ರೀಡೆಯನ್ನ ಆಯೋಜನೆಗೊಳಿಸಿದ್ದಾರೆ. ಕಾಮರಾಜ್ ಅವರ ನೇತೃತ್ವದಲ್ಲಿ ಪ್ರತಿ ವರ್ಷನೂ ಮುದ್ದೇಬಿಹಾಳದ ಇಡೀ ನಮ್ಮ ಜಿಲ್ಲೆಗೆ ಒಂದು ದೊಡ್ಡದಾಗಿರುವ ಆ ಕ್ರೀಡಾಕೂಟವನ್ನ ಏರ್ಪಡಿಸ್ತಾರೆ. ಸುಮಾರು ಒಂದು ತಿಂಗಳ ಪರ್ಯಂತರ ಈ ನಡುವ ಕ್ರೀಡಾ ಹಬ್ಬದಲ್ಲಿ ಎಲ್ಲರೂ ಸೋಲು ಗೆಲುವು ಇವೆಲ್ಲವನ್ನೂ ಸಮನಾಗಿ ಸ್ವೀಕರಿಸಬೇಕು. ಅಂಪೈರ್ ಆದವರು ಇವರು ಸುಪ್ರೀಂ ಕೋರ್ಟ್ ಜಡ್ಜಿನ ಹಾಗೆ ತೀರ್ಮಾನ ಕೊಡಬೇಕು. ಒಂದು ತಿಂಗಳ ಪರ್ಯಂತರವಾಗಿ ನಡೆಯುವುದರಿಂದ ಎಲ್ಲ ಕ್ರೀಡಾಭಿಮಾನಿಗಳಿಗೆ ಹೊಸ ಹುಮ್ಮಸ್ಸು ಬಂದಿದೆ. ಪ್ರತಿ ಕ್ರೀಡಾಭಿಮಾನಿಗಳು ತಾಳ್ಮೆ, ಶಿಸ್ತು, ಶಾಂತಿಯಿಂದ ಕಾಪಾಡಿಕೊಂಡು ಈ ಕ್ರೀಡಾಕೂಟವನ್ನ.
ಎಂಪಿಎಲ್ ಲೀಗ್ ಸೀಸನ್ ಸೆವೆನ್ ಉದ್ಘಾಟಿಸಿ ಮಾತನಾಡಿದ ಅಸ್ಕಿ ಫೌಂಡೇಶನ್ ಅಧ್ಯಕ್ಷ, ಕಾಂಗ್ರೆಸ್ ಪಕ್ಷದ ಮುಖಂಡ ಸಿಬಿ ಅಸ್ಕಿ, ಪ್ರತಿ ವರ್ಷವೂ ಒಂದು ತಿಂಗಳು ಪಟ್ಟಣದಲ್ಲಿ ಕ್ರಿಕೆಟ್ ಹಬ್ಬದಂತೆ ಕ್ರೀಡೋತ್ಸವವನ್ನು ಆಯೋಜನೆ ಮಾಡಲಾಗುತ್ತಿದೆ. ಇದಕ್ಕೆ ಕಾಮರಾಜ್ ಗೆಳೆಯರ ಬಳಗದ ಸದಸ್ಯರ ಶ್ರಮ ಕಾರಣ. ದೈಹಿಕ ಚಟುವಟಿಕೆಯ ಮುಂದುವರಿದ ಭಾಗವೇ ಕ್ರೀ ಪ್ರತಿಯೊಬ್ಬರೂ ಚಿಕ್ಕ ವಯಸ್ಸಿನಿಂದಲೇ ಕ್ರೀಡೆ ಬಗ್ಗೆ ಆಸಕ್ತಿ ಹಾಗೂ ಮಹತ್ವವನ್ನ ಅರಿತುಕೊಳ್ಳಬೇಕಾಗತ್ಯವಿದೆ. ಕ್ರೀಡಾಭಿಮಾನಿಗಳನ್ನ ಕ್ರೀಡಾಂಗಣದಲ್ಲಿ ಹಿಡಿದಿಟ್ಟುಕೊಳ್ಳುವ ಶಕ್ತಿ ಕ್ರಿಕೆಟ್ ಪಂದ್ಯಾವಳಿಗೆ ಇದೆ. ಕ್ರೀಡಾಭಿಮಾನಿಗಳಿಗೆ ಹಬ್ಬದ ವಾತಾವರಣವೇ ಸೃಷ್ಟಿಯಾಗಲಿದೆ. ಹಾಗಾಗಿ ಕ್ರೀಡಾಪಟುಗಳು ಕ್ರೀಡಾ ಮನೋಭಾವದಿಂದ ಭಾಗವಹಿಸಿ ಸೋಲು ಗೆಲುವನ್ನ ಸಮಾನವಾಗಿ ಸ್ವೀಕರಿಸಬೇಕು ಎಂದು ಕಿವಿಮಾತನ್ನ ಹೇಳಿದರು.
ನಮ್ಮ ಇನ್ನೊಬ್ರು ಆ, ದಾನಿಗಳಾದಂಥ ಸನ್ಮಾನ್ಯ ಸತ್ಯಜಿತ್ ಗೌಡರು ಬರಬೇಕಾಗಿತ್ತು. ನಾನು ಅವ್ರಿಗೆ ದೂರವಾಣಿ ಮುಖಾಂತರ ಮಾತಾಡಿದೆ. ಸ್ವಲ್ಪ ಅವ್ರ ಮೈಲಿ ಹುಷಾರಿಲ್ಲ ಕಾರಣ ಇನ್ನೊಂದು ದಿವಸ ಎಂದಾರು ಹೇಳೋಣ ಬರ್ತೀವಿ ಅಂತ ಹೇಳ್ಯಾರ. ಈ ಸಂದರ್ಭದಲ್ಲಿ ಅವ್ರಿಗೆ ಸಹಿತ ನಮ್ಮ ಸಮಸ್ತ ಮುದ್ದೇಬಿಹಾಳ ಜನತೆ ಪರವಾಗಿ ಒಂದು ಶುಭ ಹಾರೈಕೆಗಳನ್ನು ತಿಳಿಸುತ್ತಾ, ಈ ಕ್ರಿಕೆಟಿನ ಒಂದು ಆ, ಭಾಗವಾಗಿ ಮಾತಾಡಬೇಕಪ್ಪ ಅಂತಂದ್ರೆ, ಪ್ರತಿ ವರ್ಷದಂತೂ ಎಲ್ಲ ಮುದ್ದೇಬಿಹಾಳ ಪಟ್ಟಣದ ಮಹಾ ಜನತೆಗೆ ಇವತ್ತ ಬರೀ ನಾವು ಒಂದು ಆ, ಬಹುಮಾನ ಕೊಟ್ರೆ ಇದು ಕಾರ್ಯಕ್ರಮ ಯಶಸ್ವಿ ಆಗೋದಿಲ್ಲ. ನಮ್ಮಂಥ ಬಹುಮಾನ ಕೊಡೋ ಸಾಕಷ್ಟು ದಾನಿಗಳದಾರ. ನಾವು ಕೊಟ್ಟದ್ದೇನು ದೊಡ್ಡ ಇದು ಅಲ್ಲ. ಆದ್ರೆ ಎಲ್ಲ ಗೌರವಾನ್ವಿತ ಮುದ್ದೇಬಿಹಾಳ ಪಟ್ಟಣದ ಮತ್ತು ನಾಲತ್ವಾಡ ಇರ್ಬೋದು, ತಾಳಿಕೋಟೆ ಇರ್ಬೋದು, ಎಲ್ಲ ಸುತ್ತಮುತ್ತಲಿನ ಆ, ಸಂಘ ಸಂಸ್ಥೆಗಳ ಮುಖಂಡರು, ಉದ್ದಿಮೆದಾರರು, ನಮ್ಮ ಬ- ಕರ್ನಾಟಕ ಕೋಆಪರೇಟಿವ್ ನಿರ್ದೇಶಕ ಮಂಡಳಿಯವರು, ಅವರಿವರಿಂದ ಎಲ್ಲ ಮುದ್ದೇಬಿಹಾಳದ ಸಮಸ್ತ ಜನತೆ ಪರವಾಗಿ ಈ ಒಂದು ಏಳು ವರ್ಷ ಇದೇನ ನಡ್ಕೋತ ಬಂದ ಅದೆಲ್ಲ ನಡಿಬೇಕಾದ್ರೆ ನಿಮ್ಮೆಲ್ಲ ಒಂದು ದೊಡ್ಡ ಆಶೀರ್ವಾದ ಅಂತ ಹೇಳ್ಕೊಂಡ ನಾ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಟ್ಟು.
ಐಎನ್ಬಿಸಿಡಬ್ಲ್ಯೂ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷೆ ಸಂಗೀತಾ ನಡಗೋಡ್ ಮಾತನಾಡಿ, ನಾನು ಸಹ ಕ್ರಿಕೆಟ್ ಅಭಿಮಾನಿಯಾಗಿದ್ದು ನಮ್ಮ ಪಟ್ಟಣದಲ್ಲಿ ಕ್ರಿಕೆಟ್ಗೆ ಕ್ರೀಡಾಂಗಣದ ಅವಶ್ಯಕತೆ ಇದೆ ಎಂದರು. ಗ್ಯಾರಂಟಿ ಯೋಜನೆಯ ತಾಲೂಕಾ ಅಧ್ಯಕ್ಷ ಶಿವಶಂಕರಗೌಡ ಹಿರೇಗೌಡರ್ ಈ ವೇಳೆ ಮಾತನಾಡಿದರು.
ನಾನು ಕ್ರಿಕೆಟ್ ಟಿ ವಿ ಆಯ್ತು ಅಂದ್ರೆ ಭಾಳ ಬೇಸ್ಕೋತೀನಿ. ಆದ್ರೆ ಕ್ರಿಕೆಟ್ ಇದು ಆಟ ಆಡೋದು ಏನಂತಂದ್ರೆ ಒಂದು ವ್ಯಾಯಾಮ, ಕಾನ್ಸಂಟ್ರೇಟ್ ಬರ್ತದೆ ನಮ್ಗೆ. ಎಲ್ಲ ರೀತಿಯಿಂದ ನಾವು ಒಂದು ಶಕ್ತಿಯುತವಾದ ಒಂದು ಆಟ ಅಂತ ಹೇಳ್ಬೋದು. ಹಾಗೆ ನಮ್ಮ ಇಲ್ಲಿ ಗ್ಯಾರಂಟಿ ಯೋಜನೆ ಶಂಕರಗೌಡ ಹಿರೇಗೌಡ್ರು ಅದಾರ, ಅವ್ರಿಗೊಂದು ಮನವಿ ಹೇಳೋಣ ನಾವು, ನಮ್ಗೆ ಆದ ಒಂದು ಸ್ಟೇಡಿಯಂ ಮಾಡಿಕೊಡ್ರಿ ಅಂತ ಹೇಳಮು. ಯಾಕಂದ್ರ ಕರ ಕಾಂಗ್ರೆಸ್ ಸರ್ಕಾರ ಐತಿ ಈಗ, ಏನಾದ್ರೂ ಮಾಡಿ ಇದೊಂದು ನಮ್ಮ ಊರಿಗೊಂದು ಸ್ಟೇಡಿಯಂ ಮಾಡಾಕ ನೀವು ಒಂದು ನಿಮ್ಗೊಂದು ನಾನು ಮನವಿ ಕೊಡ್ತೀನಿ, ಎಲ್ಲರ ಕಡೆಯಿಂದ ನಾನೇ ನಿಮ್ಗೊಂದು ಮನವಿ ಕೊಡ್ತೀನಿ ರೀ ಅಣ್ಣವ್ರ, ದಯವಿಟ್ಟು ಒಂದು ಸ್ಟೇಡಿಯಂ ಮಾಡ್ರಿ ಅಂತ ಹೇಳ್ತೀನಿ. ಸೋಲು ಗೆಲುವು ಇರೋದೇ, ಸೋತ್ರೆ ಯಾಕೆ ಸೋತ್ವಿ ಅಂತ ಹೇಳಿ ಕುಗ್ಬೇಡ್ರಿ. ನಾವು ಹೆಂಗ ಎದರಿಂದ ಸೋಲಾಯ್ತು, ನಾವೇನ್ ತಪ್ಪು ಮಾಡಿದೀವಿ ಅದಕ್ಕೆ ಇದು ಸೋಲಾಯ್ತು ಅಂತ ಅನ್ಕೊಳ್ರಿ. ಗೆದ್ರಂತ್ರು ಸಂತೋಷ ಎಲ್ಲರಿಗೂ ಆಗುತ್ತೆ. ಆದ್ರೆ ಸೋತಿಂದ ಸೋತೋರು ಯಾವಾಗ್ಲೂ ಸೋತ್ವಿ ಅಂತ ಅನ್ಕೋಬೇಡ್ರಿ. ಆ ಸೋಲನ್ನ ನೆಕ್ಸ್ಟ್ ನಾವು ಆಟ ಆಡ್ಬೇಕಾದ್ರ ತಿದ್ಕೊಂಡು ನಡೆಯೋಣ. ಬಾಳಿನಲ್ಲಿನೂ ಹಂಗೆ, ನಾವು ಸೋತ್ರುನು ಮುಂದೆ ನಾವು ಯಾವ ರೀತಿ ಅಂದ್ರು ಎದ್ದು ಬರ್ಬೇಕು, ನಮ್ಮ ಗುರಿ ಸಾಧಿಸ್ಬೇಕು ಅನ್ನೋದು ಎಲ್ಲಾರ ಹತ್ರನೂ ಇಟ್ಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ಊಟ, ಆ ಪಾಠ ಜೊತೆಗೆ ಆಟ, ಇವು ಮೂರು ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥ ವಿಷಯಗಳು. ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇನು ಅಂತ ಹೇಳಿದ್ರೆ, ಇವತ್ತು ಆಟದಲ್ಲಿ ನಾವು ಮುಂದುವರೆದ್ರೆ ಆಟದ ಮುಖಾಂತರ ನಮ್ಮ ದೇಹದ ಸಾಮರ್ಥ್ಯವನ್ನ ಹೆಚ್ಚಿಸಿಕೊಳ್ತಕ್ಕಂಥ ವ್ಯವಸ್ಥೆ ಇವತ್ತಿನ ದಿವಸ ಬರ್ತಾ ಇದೆ. ಅನಿವಾರ್ಯ ಕಾರಣದಿಂದ ಅನೇಕ ವೈರಸ್ಗಳು ಬಂದು ಇವತ್ತಿನ ದಿವಸ ಅನೇಕ ಜನರ ಪ್ರಾಣವನ್ನು ಹಿಂಡತಕ್ಕಂಥ ಪರಿಸ್ಥಿತಿ ನಮ್ಮ ಕಣ್ಣೆದುರಿಗೆ ಇರ್ತಕ್ಕಂಥದ್ದು. ಆ ಒಂದು ವೈರಸ್ಗಳ ಮುಖಾಂತರ ನಾವು ಗೆಲ್ಬೇಕು ಅಂತ ಹೇಳಿದ್ರೆ ವೈರಸ್ಗಳನ್ನ ನಾವು ವೈರಸ್ಗಳನ್ನ ಸದೆಬಡಿದು ನಾವು ಜೀವನ ಸಾಗಿಸ್ಬೇಕು ಅಂತಕ್ಕಂಥದ್ದನ್ನ ಹೇಳಿದ್ರೆ ನಾವು ಇವತ್ತಿನ ದಿವಸ ಪ್ರಾಣಾಯಾಮದ ಜೊತೆಗೆ ಆಟೋಪಗಳನ್ನು ಕೂಡ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ.
ಎಂಪಿಎಲ್ ಕ್ರಿಕೆಟ್ ಸಲಹಾ ಸಮಿತಿಯ ಸದಸ್ಯ, ತಾಲೂಕಾ ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್ ಮಾತನಾಡಿ, ನಾನು ರಾಜಕೀಯ ರಂಗದಲ್ಲಿ ಗುರುತಿಸಿಕೊಳ್ಳಲು ಕಾರಣ ಇದೇ ಕ್ರಿಕೆಟ್ ಟೂರ್ನಮೆಂಟ್. ಈ ಕ್ರಿಕೆಟ್ನಿಂದಾಗಿ ನಾನು ರಾಜಕೀಯ ರಂಗದಲ್ಲಿ ಗುರುತಿಸಿಕೊಂಡಿದ್ದೇನೆ. ಕಳೆದ ಸತತ ಏಳು ವರ್ಷಗಳಿಂದ ಮುದ್ದೇಬಿಹಾಳ್ ಪಟ್ಟಣದಲ್ಲಿ ಕ್ರಿಕೆಟ್ ಟೂರ್ನಮೆಂಟ್ ಯಶಸ್ವಿಗೆ ಪಟ್ಟಣದ ಎಲ್ಲ ಗಣ್ಯಮಾನ್ಯರ, ಸ್ನೇಹಿತರ ಸಹಾಯ ಸಹಕಾರ ಕಾರಣವೆಂದು ಎಲ್ಲರಿಗೂ ಕೃತಜ್ಞತೆಯನ್ನ ಸಲ್ಲಿಸಿದರು.
ನನಗೆ ಗೊತ್ತಾಗಿದ್ದಪ್ಪ ಅಂದ್ರೆ ಕ್ರಿಕೆಟ್ನಿಂದ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಮೊದಲು ಕ್ರಿಕೆಟಿಗೆ ಸುಮಾರು ಎಂಟನೇ ಕ್ಲಾಸ್ಲಿಂದ ಆಡ್ಕೊತ ಬಂದು ಕಾಲೇಜ್ ಲೆದರ್ ಬಾಲ್ ಆಡಿರುವಂಥ ಜಾಕೀರ್ ಡವಳಿಗರು ಆದಿಯಾಗಿ ಇರುವಂಥ ಕೆಲವೇ ಕೆಲವರಷ್ಟು ಆಟಗಾರರಲ್ಲಿ ನಾವು ಒಬ್ಬರು ಅಂತ ಹೇಳ್ಕೊಳಕ್ಕೆ ಇಷ್ಟಪಡ್ತಾ, ನಾನು ಕ್ರಿಕೆಟ್ನಿಂದನೇ ಕ್ರಿಕೆಟ್ ಟೂರ್ನಮೆಂಟ್ಗಳಲ್ಲಿ ಪಾಲ್ಗೊಳ್ಳುತ್ತಾ ಪಾಲ್ಗೊಳ್ಳುತ್ತಾ ಕಾಮರಾಜ್ ಯಾರು ಅನ್ನೋದು ಗೊತ್ತಾಗಿದ ನಂತರನೇ ಚುನಾವಣೆಗೆ ನಿಂತು ಚುನಾವಣೆಯಲ್ಲಿ ಆರಿಸಿ ಬಂದು ಒಂದು ಹೆಸರು ಮಾಡೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಕಾರ್ಯಕ್ರಮದಲ್ಲಿ ಇನ್ನೋರ್ವ ಮುಸ್ಲಿಂ ಧರ್ಮಗುರು ಮೌಲಾನಾ ನಿಸಾರ್ ಅಹಮದ್ ಜಮಾಯಿ ಸಾನ್ನಿಧ್ಯವನ್ನು ವಹಿಸಿದ್ದರು. ವೇದಿಕೆಯ ಮೇಲೆ ಸಮಾಜ ಸೇವಕ ಮಲ್ಲಿಕಾರ್ಜುನ ಮರ್ದಿರಿ, ಪುರಸಭೆಯ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಅಮರೇಶ್ ಪುಳಿ, Mantesh Ganganagoudar, Sikandar Janvekar, Rudragouda Angadageri, Prabhudeva Kalaburagi, Yasin Sote, L N Naikodi, Guru Deshmukh, K H Patil, Santosh Naikodi, Hussain Mulla, Sanganna Melinamani, Ashok Chatter, Javeed Inamdar, Sahiblal Lahori, Ramzan Nadaf ಸೇರಿದಂತೆ ಕ್ರಿಕೆಟ್ ಅಭಿಮಾನಿಗಳು, ಕ್ರಿಕೆಟ್ ಕ್ರಿಕೆಟ್ ಕಮಿಟಿಯ ಸದಸ್ಯರು ಭಾಗವಹಿಸಿದ್ದರು. ಶ್ರೀಶೈಲ್ ಹೂಗಾರ್ ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು. ಜನವರಿ ಆರರಂದು ಜಾಹಿರ್ ವಾರಿಯರ್ಸ್ ಹಾಗೂ ಕಿಲಾರಟಿ ಟೈಗರ್ಸ್, ಜನವರಿ ಏಳರಂದು ನಮೀರಾ ಜಿಕೆ ಜೊತೆ ಮೆಹಬೂಬ್ ನಗರ್ ಟೈಗರ್ಸ್, ಜನವರಿ ಎಂಟು ಬಿಂದಾಸ್ ಬಾಯ್ಸ್ ಜೊತೆ ಈಗಲ್ ವಾರಿಯರ್, ಜನವರಿ ಒಂಬತ್ತರಂದು ಬಿ ಆರ್ಮಿ ಜೊತೆ ಪವರ್ ಹಿಟರ್ಸ್ ತಂಡಗಳ ಜೊತೆ ಪಂದ್ಯಾವಳಿ ಪ್ರತಿನಿತ್ಯ ಸಾಯಂಕಾಲ ಆರು ಮೂವತ್ತಕ್ಕೆ ಜರುಗಲಿವೆ.